Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕ ಉಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಇವತ್ತಿನ ದಿನ ಒಂದು ನಾವು ಕ್ರಿಸ್ಮಸ್ಸಿನ ಒಂದು ಚಿಕ್ಕ ಸಂದೇಶವನ್ನು ಕೊಡುವಾಗ ದೇವರು ತಾನೇ ತನ್ನ ನಾಮವನ್ನು ಮಹಿಮೆಪಡಿಸಿಕೊಳ್ಳಲಿ. ಇವತ್ತು ಕ್ರಿಸ್ಮಸ್ ಹಬ್ಬವನ್ನ ಕ್ರಿಸ್ಮಸ್ನ ರೀತಿಯಲ್ಲೇ ಆಚರಿಸಿದರೆ ಆಶೀರ್ವಾದ. ಯಾಕೆಂದ್ರೆ ಕ್ರಿಸ್ತನು ನಮಗೆ ಏನನ್ನು ತಿಳಿಸಿಕೊಟ್ಟಿದ್ದಾರೋ ಅದರ ಪ್ರಕಾರ ನಾವು ನಡೆಸಿದರೆ ಅದು ಉತ್ತಮ ಪ್ರಿಯರೇ. ಇವತ್ತು ಕ್ರಿಸ್ಮಸ್ ಅನ್ನ ನಾನಾ ವಿಧವಾಗಿ ಆಚರಿಸ್ತಾರೆ. ಅದಕ್ಕಿಂತ ಮೊದಲು ಇನ್ನೊಂದು ವಿಷಯ ಹೇಳ್ತೀನಿ. ಕ್ರಿಸ್ಮಸ್ ಡಿಸೆಂಬರ್ 25ನೇ ತಾರೀಕಿಗೆ ಅಂತ ಹೇಳೋದು ಕನ್ಫರ್ಮೇಶನ್ ಏನಿಲ್ಲ. ಬಟ್ ಕ್ರಿಸ್ತನ ಹುಟ್ಟಿ ಬಂದದಕ್ಕೆ ಸಾಕ್ಷಿ ಇದೆ. ಆ ಒಂದು ಕಾರಣಕ್ಕೋಸ್ಕರ ಕ್ರಿಸ್ತನ ಜನನ, ಕ್ರಿಸ್ತನ ಮರಣ, ಸತ್ತು ಎದ್ದು ಬಂದದನ್ನು ನಾವು ನೆನೆಸಿಕೊಳ್ಳುತ್ತಾ ಆ ಕ್ರಿಸ್ತನ ಜನ್ಮದಿನವನ್ನ ಆಚರಿಸ್ತಾ ಇದ್ದೀವಿ ಪ್ರಿಯರೇ. ಕ್ರಿಸ್ತನ ಜನ್ಮದಿನವನ್ನ ನಾವು ತಪ್ಪಾಗಿ ಆಚರಿಸಬಾರದು. ಇವತ್ತು ಏನಾಗ್ತದೆ ಅಂದ್ರೆ ಕ್ರಿಸ್ಮಸ್ ಹಬ್ಬವನ್ನ ಫಾರಿನ್ ಸ್ಟೈಲ್ ಅಲ್ಲೇ ಆಚರಿಸುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ ಪ್ರಿಯರೇ. ಫಾರಿನ್ಗಳಲ್ಲಿ ಏನಂದ್ರೆ ಎಣ್ಣೆ ಕುಡ್ತಾ ಮಸ್ತು ಮೋಜಿ ಇದೆಲ್ಲ ಮಾಡ್ಕೊಂಡು ಏನ್ ಮಾಡ್ತಾರೆ ಗೊತ್ತಾ? ಇದು ದ್ರಾಕ್ಷಾರಸ ತಗೊಂಡು ದ್ರಾಕ್ಷಾರಸದ ಬದಲಿಗೆ ಡ್ರಿಂಕ್ಸ್ ಅನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಯೋದ ಜನಾಂಗದವರು ಇದ್ದಾರೆ. ಇವತ್ತು ನಮ್ಮೊಬ್ರು ಪಾಸ್ಟರ್ ಹೇಳ್ತಿದ್ರು, ಏಸು ಪುರಂದಾರ್ ಬಾಟ್ಲಿ ತೊರಂದಾರ್ ಅಂತ ಹೇಳಿ. ಇದು ನಿಜವಾದ ಕ್ರಿಸ್ಮಸ್ ಅಲ್ಲ ಪ್ರಿಯರೇ. ಬಣ್ಣ ಬಳಿಯುವಂಥದ್ದು ನಿಜವಾದ, ಮನೆಗೆ ಬಣ್ಣ ಬಳಿಯುವಂಥದ್ದು ನಿಜವಾದ ಕ್ರಿಸ್ಮಸ್ ಅಲ್ಲ. ಹೊಸ ಹೊಸ ಡ್ರೆಸ್ಗಳನ್ನ ತೆಗೆದುಕೊಳ್ಳೋದು ಕ್ರಿಸ್ಮಸ್ ಅಲ್ಲ. ಮತ್ತೆ ಆಡಂಬರ ಅಲಂಕಾರಗಳನ್ನ ಮಾಡೋದು, ಕ್ರಿಸ್ಮಸ್ ಟ್ರೀಯನ್ನು ಇಡೋದು, ಅದೆಲ್ಲ ಕ್ರಿಸ್ಮಸ್ ಅಲ್ಲ ಪ್ರಿಯರೇ. ಕ್ರಿಸ್ಮಸ್ ಟ್ರೀನ ನಾವು ಒಂದು ಆ ಜೀವವೃಕ್ಷದ ಸಂಕೇತವಾಗಿ ಇಡ್ತೀವಿ. ಸ್ಟಾರ್ ಇಡೋದ್ರಲ್ಲಿ ಒಂದು ಅರ್ಥ ಇದೆ. ಆ ಅರ್ಥ ಬಹಳ ಗಂಭೀರವಾಗಿದೆ. ಅದರ ಬಗ್ಗೆ ನಾನು ಹಿಂದಿನ ಸಂಚಿಕೆಯಲ್ಲೂ ಕೂಡ ಕೊಟ್ಟಿದ್ದೀನಿ, ಸ್ಟಾರ್ ಯಾಕೆ ಇಡಬೇಕು ಅಂತೇಳಿ. ಇದೆಲ್ಲವೂ ಕ್ರಿಸ್ಮಸ್ ಓಕೆ, ಆದ್ರೆ ಕ್ರಿಸ್ಮಸ್ ಮಾಡಬೇಕಾದ್ರೆ ನಾವು ಪ್ರೀತಿಯಿಂದಲೂ ಪರಿಶುದ್ಧತೆಯಿಂದಲೂ ಯೇಸು ಸ್ವಾಮಿ ನಮಗೋಸ್ಕರ ಏಕೆ ಬಂದ್ರು ಅಂತ ಹೇಳೋದು ತಿಳಿಸುವಂತ ಒಂದು ಸುವಾರ್ತೆಯ ಹಬ್ಬ ಇದಾಗಿದೆ. ಪ್ರಥಮವಾಗಿ ಈ ಲೋಕದಲ್ಲಿ ದೂತರು ಬಂದು ಕುರುಬರಿಗೆ ಸುವಾರ್ತೆ ಸಾರಿದ್ರು. ಆ ಕುರುಬರು ಏನ್ ಮಾಡಿದ್ರು? ಯೆರೂಸಲೇಮ್ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲಾ ಜನಗಳಿಗೂ ಸುವಾರ್ತೆ ಸಾರಿ ನಂತರ ಮರಿಯಮ್ಮಳ ಬಳಿಗೆ ಬಂದರು ಪ್ರಿಯರೇ. ನಕ್ಷತ್ರ ಹೋಗಿ ಹೆರೋದ ಮಹಾರಾಜನ ಬಳಿಯಲ್ಲಿ ನಿಂತಿರ್ತಾರಲ್ಲ, ಅಲ್ಲಿರೋ ಜನಗಳಿಗೆ ಯೇಸು ಕ್ರಿಸ್ತ ಜನಿಸಿ ಬಂದಿದ್ದಾನೆ ಅಂತ ಸುವಾರ್ತೆ ಪ್ರಪ್ರಥಮವಾಗಿ ಸಾರಿದವರೇ ದೂತರು ಪ್ರಿಯರೇ. ಅದಕ್ಕೆ ಇರ್ತಕ್ಕಂಥ ಒಂದು ಆಧಾರ ವಾಕ್ಯವನ್ನು ನೋಡುತ್ತಾ ನಾವು ದೇವರ ನಾಮವನ್ನು ಮಹಿಮೆಪಡಿಸೋಣ. ಲೂಕ 2ನೇ ಅಧ್ಯಾಯ 8ನೇ ವಾಕ್ಯದಿಂದ ಹಿಡಿದು 12ನೇ ವಾಕ್ಯದವರೆಗೆ ನಾವು ನೋಡಿಕೊಳ್ಳುವ ದೂತರು ಸಾರಿದ ಸಂದೇಶ. ಪ್ರಥಮವಾಗಿ ದೂತರು ಸುವಾರ್ತೆ ಸಾರಿದ ಸಂದೇಶವನ್ನು ನೋಡುವ. ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿ ಇದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿ ಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಅವರ ಎದುರಿನಲ್ಲಿ ಬಂದು ನಿಂತನು. ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿ ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ತಿಳಿಸುತ್ತೇನೆ. ಇದೇ ನೋಡಿ ದೂತನು ಹೇಳಿದ ಪ್ರಥಮ ಶುಭ ಸಮಾಚಾರವಾಗಿದೆ, ಅಂದರೆ ಸುವಾರ್ತೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ನೋಡಿ, ಕರ್ತನಾಗಿರುವ ಕ್ರಿಸ್ತನೇ ಹುಟ್ಟಿದ್ದಾನೆಂದರೆ ಇಲ್ಲಿ ನೋಡಿ ಪ್ರಿಯರೇ, ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ಕುರಿ ಹಿಂಡನ್ನು ಕಾಯುತ್ತಲೂ ಕರ್ತನ ದೂತನೊಬ್ಬನು ಬಂದು ಅವನ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಬಹಳವಾಗಿ ಪ್ರಕಾಶಿಸಿತು. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಯೇಸು ಸ್ವಾಮಿ ಪ್ರಕಾಶವುಳ್ಳ ದೇವರು, ಬೆಳಕಿನ ದೇವರು ಅಂತ ಹೇಳೋದಕ್ಕೆ ಒಂದು ಸಾಕ್ಷಿ ಇದ್ರೆ, ಕತ್ತಲಲ್ಲಿ ಇರುವಂತಹ ಜನಾಂಗದವರಿಗೆ ಬೆಳಕನ್ನು ತೋರಿಸೋಕ್ಕೋಸ್ಕರ ಕತ್ತಲೆಯಲ್ಲಿ ಇದ್ದಂತಹ ಕುರುಬರಿಗೆ ಪ್ರಪ್ರಥಮವಾಗಿ ತನ್ನ ಪ್ರಕಾಶವನ್ನು ತೋರಿಸುವುದರ ಮೂಲಕ ದೇವರು ತನ್ನ ನಾಮವನ್ನು ಮಹಿಮೆಪಡಿಸಿದ್ರು ಪ್ರಿಯರೇ. ಅಲ್ಲಿ ದೇವರ ವಾಕ್ಯದಲ್ಲಿ ಬರೆದಿದೆ, ಕುರಿಂಡಲಾಗಿ ಬರೆದ್ರೆ ಕರ್ತನ ದೂತನೊಬ್ಬನು ಅವರ ಎದುರು ನಿಂತನು, ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ಅಲ್ಲಿ ಯೇಸು ಕ್ರಿಸ್ತನ ಪ್ರಕಾಶ ಆ ಜಾಗದಲ್ಲಿ ಬಂತು. ಯೇಸು ಸ್ವಾಮಿ ಜನಿಸಿದ್ದಾರೆ, ಆದ್ರೆ ಯೇಸು ಪ್ರಕಾಶ ಅಲ್ಲಿ ಕೂಡ ಪ್ರಕಾಶಿಸಿತು. ಅದನ್ನೇ ಒಂದು ಬೆಳಕಿನ ಹಬ್ಬವಾಗಿ ಸ್ಟಾರ್ ಅನ್ನು ಕೂಡ ನಾವು ಇಡ್ತೀವಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸ್ಟಾರ್ಗೆ ತುಂಬಾ ಅರ್ಥಗಳಿದೆ. ಅದೊಂದೊಂದು ಈ ನಿಜವಾದ ಸ್ಟಾರ್ ಯಾವುದು, ಒರಿಜಿನಲ್ ಸ್ಟಾರ್ ಯಾವುದು, ಅದರ ಬಗ್ಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಕೊಟ್ಟಿದ್ದೇನೆ ಪ್ರಿಯರೇ. ಇರಲಿ ಪ್ರಿಯರೇ, ಅದು ಮುಂದಿನ ದಿನಗಳಲ್ಲಿ ಆದ್ರೆ ಇನ್ನೊಂದ್ಸಲ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ ಪ್ರಿಯರೇ. ಇಲ್ಲಿ ನೋಡಿ ಬರೆದಿದೆ, ಕರ್ತನ ಪ್ರಭೆ ಬಹಳವಾಗಿ ಪ್ರಕಾಶಿಸಿತು. ಒಬ್ಬ ದೂತ ಬರಬೇಕಿದ್ರೆ ಯೇಸು ಕ್ರಿಸ್ತನ ಪ್ರಕಾಶ ಅಷ್ಟೇ ಇರ್ಬೇಕಾದ್ರೆ, ನಿಜವಾದ ಯೇಸು ಕ್ರಿಸ್ತನ ನೋಡಿದಾಗ ಎಷ್ಟೊಂದು ಪ್ರಕಾಶ ಇರ್ಬೋದು ಲೆಕ್ಕ ಹಾಕಿ. ಅವರ ಅಗಮ್ಯವಾದ ಬೆಳಕಿನಲ್ಲಿ ವಾಸಿಸುವತನು. ಅದಕ್ಕೋಸ್ಕರನೇ ಇದನ್ನ ನಾವು ಬೆಳಕಿನ ಹಬ್ಬ ಅಂತಲೂ ಕೂಡ ಕರಿತೀವಿ ಪ್ರಿಯರೇ. ಅಂದರೆ ಕತ್ತಲಲ್ಲಿರೋ ಜನಗಳಿಗೆ ಬೆಳಕನ್ನು ಕೊಡುವಂತ ಹಬ್ಬನೇ ಕ್ರಿಸ್ಮಸ್ ಆಗಿದೆ. ನೆಕ್ಸ್ಟ್ ಅಲ್ಲಿ ಬರ್ತದೆ, ಹೆದರಬೇಡಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಹಾಗಾದ್ರೆ ರಕ್ಷಣೆ ಇರ್ಲಿಲ್ವಾ? ನಿಜವಾಗಿ ಇರ್ಲಿಲ್ಲ ಪ್ರಿಯರೇ. ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ವಿಷಯ ಯಾವುದು ಗೊತ್ತಾ? ಪಾಪದ ಬಂಧನದಲ್ಲಿ, ಸೈತಾನನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತಕ್ಕಂಥ ನಮಗೆ ಒಂದು ಶುಭ ಸಮಾಚಾರ ಎಂದರೆ, ಅಂದ್ರೆ ಇವತ್ತು ಕೂಡ ಲೋಕದಲ್ಲಿ ನೋಡಿ ಪ್ರಿಯರೇ, ಎಲ್ಲಾ ಜನಗಳು ಪಾಪದ ಬಂಧನ, ಶಾಪದ ಬಂಧನ, ಬಡತನದ ಬಂಧನ, ಅನ್ಯಾಯ, ಅಕ್ರಮ, ವ್ಯಭಿಚಾರ, ಸೈತಾನ ಯಾವುದೋ ಒಂದು ರೀತಿಯಲ್ಲಿ ಅವ್ರನ್ನ ಏನ್ ಮಾಡ್ತಾನೆ ಗೊತ್ತಾ? ಬಂಧನದಲ್ಲಿ ಇರಿಸಿದ್ದಾನೆ ಪ್ರಿಯರೇ. ಈ ಬಂಧನದಲ್ಲಿ ಇರುವಂತ ಜನಗಳಿಗೆ ಶುಭ ಸಮಾಚಾರ ಏನು ಗೊತ್ತಾ? ಕ್ರಿಸ್ತನು ನಿನ್ನೊಳಗಡೆ ಜನಿಸಿ ಬರ್ತಾ ಇದ್ದಾನೆ ಅಂತೇಳಿ. ನಿಜವಾದ ಕ್ರಿಸ್ಮಸ್ ಹಬ್ಬ ಎಂದರೆ ಇನ್ನೊಬ್ಬರಿಗೆ ಕ್ರಿಸ್ತನನ್ನ ಕೊಡುವುದು, ಇನ್ನೊಬ್ಬರ ಹೃದಯದಲ್ಲಿ ಕ್ರಿಸ್ತ ಹುಟ್ಟಿ ಬರುವ ಹಾಗೆ ಮಾಡುವುದು, ಕ್ರಿಸ್ತನು ನಿನ್ನ ಪಾಪವನ್ನ ಪರಿಹಾರ ಮಾಡ್ತಾನೆ ಅಂತ ತಿಳಿಸುವುದು, ಕ್ರಿಸ್ತನಿಂದಲೇ ನಿನಗೆ ಆಶೀರ್ವಾದ, ಕ್ರಿಸ್ತನಿಂದಲೇ ನಿನಗೆ ನಿತ್ಯ ಜೀವ, ಕ್ರಿಸ್ತನಿಂದಲೇ ನಿನಗೆ ಪಾಪ ಪರಿಹಾರ ಅಂತ ಹೇಳುವಂತ ಅವರಿಗೆ ತಿಳಿಸಿಕೊಟ್ಟು ಪಾಪದ ಜೀವಿತದಿಂದ ಅವರನ್ನ ಬಿಡಿಸಿ ಹೊರಗಡೆ ಕರ್ಕೊಬಂದು ಕರ್ತನ ಸಾಮ್ರಾಜ್ಯಕ್ಕೆ ಸೇರಿಸುವುದೇ ನಿಜವಾದ ಕ್ರಿಸ್ಮಸ್ ಆಗಿದೆ ಪ್ರಿಯರೇ. ಇವತ್ತು ನಾವು ಕರ್ತನ ಒಂದು ಕ್ರಿಸ್ಮಸ್ ಹಬ್ಬ ಜನದಿಂದ ಆಚರಣೆಯನ್ನು ಮಾಡ್ತಿದ್ದೀವಿ, ಸ್ತೋತ್ರ.
ಆದರೆ ಒಂದು ಪ್ರಿಯರೇ, ಆಡಂಬರಗಳಲ್ಲ, ಹೌದು ಬೇಕು, ನಮಗೊಂದು ಹಬ್ಬ ಅಂತ ಹೇಳೋದು ಬೇಕು. ಕ್ರಿಸ್ಮಸ್ ಟ್ರೀ ಇಟ್ಬಿಟ್ಟು ಸಂಭ್ರಮಿಸೋದು ಹೌದು, ಓಕೆ. ಸ್ಟಾರ್ಗಳಿಟ್ಟು ನಕ್ಷತ್ರದ ಓಕೆ. ಆದರೆ ನಾವು ಅದೇ ಪ್ರಕಾರ ನಮ್ಮ ಒಳಗಡೆ ಇದ್ದೀವ ಅಂತ ನಾವು ನೋಡಬೇಕಾಗಿದೆ ಪ್ರಿಯರೇ. ಇವತ್ತು ಕ್ರಿಸ್ಮಸ್ ಹಬ್ಬವನ್ನ ಕೆಲವೊಂದು ಪಂಗಡದವರು ಎಷ್ಟು ತಪ್ಪಾಗಿ ಆಚರಿಸ್ತಾ ಇದ್ದಾರೆ. ನಾನು ಒಂದು ಫ್ಯಾಕ್ಟರಿ ಕೆಲಸ ಮಾಡ್ತಾ ಇದ್ದಾಗ ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದು ಹೇಳ್ದ ಪ್ರಿಯರೇ, ಗಮನವಿಟ್ಟು ಕೇಳಿ. ಒಬ್ಬ ವ್ಯಕ್ತಿ ಬಂದು ಹೇಳ್ದ, ನೀವೇನ್ರಿ ಕ್ರೈಸ್ತರು ಕ್ರಿಸ್ಮಸ್ ಹಬ್ಬನ ಗ್ರ್ಯಾಂಡ್ ಆಗಿ ಮಾಡ್ತಿರೋದ್ರೆ ನನಗೊಂಥರ ಖುಷಿ ಆಯ್ತು. ನೀವು ಎಷ್ಟೊಂದು ಅನ್ನದಾನ ಮಾಡ್ತೀರಾ, ಇನ್ನೂ ಖುಷಿ ಆಗುತ್ತೆ ನನಗೆ. ಪುನಃ ಏನಾಯ್ತು ಗೊತ್ತಾ, ನೀವು ಆ ಸಮಯದಲ್ಲಿ ಎಲ್ಲ ಸಹಾಯ ದಾನಗಳೆಲ್ಲ ಮಾಡ್ತೀರಾ, ಇನ್ನೂ ಖುಷಿ ಆಗುತ್ತೆ ನನಗೆ. ಕೊನೆಗೆ ಅವನೊಂದು ಮಾತು ಹೇಳ್ದ, ನೀವು ಕುಡಿಯೋಷ್ಟು ಎಣ್ಣೆನೂ ಕೊಡ್ತೀರಾ, ತಿನ್ನೋಷ್ಟು ಊಟನೂ ಕೊಡ್ತೀರಾ, ತಿನ್ನೋಷ್ಟು ಮಟನು ಕೊಡ್ತೀರಾ ಅಂದಾಗ ನಾನು ಎದೆ ಉಬ್ಬಿಸ್ಕೊಂಡಿದ್ದವನು ಸಡನ್ ಆಗಿ ತಲೆ ಕುಗ್ಗಿಸುವಂತ ಪರಿಸ್ಥಿತಿ ಬಂದ್ಬಿಡ್ತು ಪ್ರಿಯರೇ. ಇವತ್ತೇನಾಗ್ತದೆ ಗೊತ್ತಾ, ಎಣ್ಣೆ ಎಂಡೆಗಳನ್ನ ಕೊಟ್ಟು ಕ್ರಿಸ್ಮಸ್ ಹಬ್ಬ ಆಚರಿಸುವವರಿದ್ದಾರೆ, ಕ್ರಿಸ್ಮಸ್ ದಿವಸ ಕ್ಲಬ್ ಡ್ಯಾನ್ಸ್ಗಳನ್ನ ಮಾಡೋತವರಿದ್ದಾರೆ. ತೂ, ಇದೆಲ್ಲ ತಪ್ಪು ತಪ್ಪು ಪ್ರಿಯರೇ. ಸರ್ವಶಕ್ತನಾದ ದೇವರಿಗೆ ನಿಜವಾಗಿ ನೋವನ್ನು ಉಂಟು ಮಾಡ್ತೀವಿ. ಕ್ರಿಸ್ತನ್ ಯಾಕೆ ಬಂದರು? ನಮ್ಮ ಪಾಪವನ್ನ ಪರಿಹಾರ ಮಾಡ್ಲಿಕ್ಕೋಸ್ಕರ ಅವ್ರು ಬಂದ್ರಲ್ವಾ, ಸೈತಾನನ ಬಂಧನದಿಂದ ಬಿಡಿಸ್ಲಿಕ್ಕೆ ಬಂದ್ರಲ್ವ. ಅದಕ್ಕೆ ಮೇರಿ ಕ್ರಿಸ್ಮಸ್ ಅಂದರೆ ಸಂತೋಷದಾಯಕವಾದ ಕ್ರಿಸ್ಮಸ್ ಅಂತ ಹೇಳಿ. ಆ ಒಂದು ಕ್ರಿಸ್ಮಸ್ ಅನ್ನ ಮಾಡಬೇಕಿದ್ರೆ, ಸಂತೋಷದಾಯಕವಾದ ಕ್ರಿಸ್ಮಸ್ ಮಾಡಬೇಕಿದ್ರೆ ಲೋಕದ ರೀತಿಯಲ್ಲಿ ಸಂತೋಷಪಟ್ಟು ಕ್ರಿಸ್ಮಸ್ ಮಾಡೋದಲ್ಲ, ಪರಲೋಕದ ರೀತಿಯಲ್ಲಿ ಪ್ರಾರ್ಥನೆ, ಆರಾಧನೆ, ಸ್ತುತಿ, ಸ್ತೋತ್ರ, ವಾಕ್ಯದ ಭಾಗ ಮತ್ತು ಒಬ್ಬರಿಗೊಬ್ಬರು ಅನ್ಯೋನ್ಯತೆ, ಒಬ್ಬರ ಮನೆಗೊಬ್ಬರು ಸಿಹಿ ತಿಂಡಿಗಳನ್ನ ಹಂಚೋದು, ಲೋಕದಲ್ಲಿ ಇರತಕ್ಕಂಥವರಿಗೆ ಕ್ಯಾಲೆಂಡರ್ಗಳನ್ನ ಕೊಡೋದ್ರ ಮೂಲಕ, ಕೇಕ್ಗಳನ್ನು ಕೊಡೋದ್ರ ಮೂಲಕ, ಸಿಹಿ ತಿಂಡಿಗಳನ್ನು ಹಂಚೋದ್ರ ಮೂಲಕ ಕ್ರಿಸ್ತನ ಬಗ್ಗೆ ಎರಡಾದ್ರೂ ಸುವಾರ್ತೆಯನ್ನು ಸಾರಿ ಬರುವುದು ನಿಜವಾದ ಕ್ರಿಸ್ಮಸ್ ಆಗಿದೆ ಪ್ರಿಯರೇ. ಯಾಕೆಂದ್ರೆ ಅವತ್ತು ಆ ಸ್ವಾಮಿ ಹುಟ್ಟಿರ್ತಕ್ಕಂಥ ಆ ಒಂದು ಅವತ್ತು ಸ್ವಾಮಿ 2025 ವರ್ಷಗಳ ಹಿಂದೆ ಅವರು ಹುಟ್ಟಿ ಬಂದ್ರಲ್ವಾ, ಅದನ್ನ ಅದು ಸುಮಾರು ಜನ ತಪ್ಪಾಗಿ ತಿಳ್ಕೊಳ್ತಾರೆ. ಯೇಸು ಬಂದು 2000 ವರ್ಷ ಮಾತ್ರ ಆಗಿರೋದು. ಯೇಸು ಬಂದು 2000 ವರ್ಷ ಆಗಿಲ್ಲ ಪ್ರಿಯರೇ. ಅವರು ಸರ್ವಶಕ್ತನಾದಂಥ ದೇವರಾಗಿದ್ರು, ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ್ರು. ಅವರು ಮಾನವನಾಗಿ ಬಂದು 2025 ವರ್ಷ ಆಗಿದೆ ಅಷ್ಟೇ. ಇದು ಸುಮಾರು ಜನ ಹೇಳ್ತಾರೆ, ನಿಮ್ ದೇವರು ಬಂದು 2025 ವರ್ಷ ಆಗಿರೋದು ಅಂತ ಹೇಳಿ. ಇಲ್ಲ ಇಲ್ಲ ಪ್ರಿಯ, ತಪ್ಪಾಗಿ ತಿಳ್ಕೊಬೇಡಿ. ನಮ್ಮ ಯೇಸು ಸ್ವಾಮಿ ಸೃಷ್ಟಿಕರ್ತನು ಹೌದು, ನಮ್ಮ ದೇವರು ಆ ಒಂದು ಸರ್ವ ಒಂದು ಸೃಷ್ಟಿನೂ ಕೂಡ ಅವರಿಂದನೇ ಆಗಿರುವಂಥದ್ದು ಪ್ರಿಯರೇ. ಆದ್ರಿಂದ ಅವರು ಆದಿಯಿಂದಲೇ ಇದ್ದವರು. ಆದರೆ ಅವರು ಮಾನವನಾಗಿ ಜನಿಸಿ ಬಂದು ಬರೀ ಕೇವಲ 2025 ವರ್ಷ ಆಯಿತಷ್ಟೇನೆ. ಅಂದು ಅಲ್ಲಿ ಹುಟ್ಟಿ ಬಂದಂತಹ ಕ್ರಿಸ್ತ ಇವತ್ತು ನಮ್ಮ ಒಳಗಡೆ ಹುಟ್ಟಿ ಬರುವ ಹಾಗೆ ಮಾಡುವುದೇ ನಿಜವಾದ ಕ್ರಿಸ್ಮಸ್. ಅಂದರೆ ಕ್ರಿಸ್ತನನ್ನು ಅರಿಯದಂಥ ಜನಾಂಗಗಳಿಗೆ, ಪಾಪದಲ್ಲಿ ಬಿದ್ದಿರ್ತಕ್ಕಂಥ ಜನಾಂಗಗಳು ಮತ್ತು ಈ ಸೈತಾನನ ಬಂಧನದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಜನಗಳನ್ನ ಕರೆದು ಅವರಿಗೆ ಕ್ರಿಸ್ತನ ಸುವಾರ್ತೆಯನ್ನು ಸಾರಿ, ಅವರಿಗೆ ಕ್ರಿಸ್ತನ ಒಂದು ಬಗ್ಗೆ ತಿಳಿಸಿ, ಕ್ರಿಸ್ತನ ಬಗ್ಗೆ ಉಪದೇಶವನ್ನ ಮಾಡಿ, ಕ್ರಿಸ್ತನ ಒಂದು ಹೆಸರಿನಲ್ಲಿ ಸಿಹಿ ತಿಂಡಿಗಳನ್ನು ಹಂಚಿ ಕ್ರಿಸ್ತನ ಅವರೊಳಗಡೆ ಹುಟ್ಟಿ ಬರುವಂತೆ ಮಾಡೋದೇ ನಿಜವಾದ ಕ್ರಿಸ್ಮಸ್ ಆಗಿದೆ ಪ್ರಿಯರೇ. ಇವತ್ತು ಈ ಕ್ರಿಸ್ಮಸ್ ಅನ್ನು ದಯವಿಟ್ಟು ನಾವೆಲ್ಲರೂ ಸೇರಿ ಅರ್ಥಗರ್ಭಿತವಾಗಿ ಮಾಡುವ.
ಯಾಕಂದ್ರೆ ಬೈಬಲ್ ವಚನವನ್ನು ನಾವು ಹಿಡಿದಿದ್ದೀವಿ. ಸತ್ಯ ಪ್ರಕಾರ ಮಾಡದ ಕ್ರೈಸ್ತರು ಎಷ್ಟೋ ಜನ ಇದ್ದಾರೆ. ಆದರೆ ಕೆಲವೊಂದು ಜನಗಳು ಮಾತ್ರ ಹೇಳ್ತಾ ಇರೋದು ತಪ್ಪಾದಂಥ ರೀತಿಯಲ್ಲಿ ಡ್ರಿಂಕ್ಸ್ಗಳು ಅದೇ ತಗೊಂಡು ಮಾಡ್ಕೊಂಡು ಕ್ರಿಸ್ಮಸ್ ಮಾಡೋದಲ್ಲ. ಅವತ್ತು ಸರ್ವಶಕ್ತನ ದೇವರು ನನ್ನ ಪಾಪವನ್ನು ಒತ್ತುಕೊಳ್ಳೋದಕ್ಕೋಸ್ಕರ, ಸಾಯೋದಕ್ಕೋಸ್ಕರ, ನನಗೋಸ್ಕರ ಸಾಯೋದಕ್ಕೋಸ್ಕರನೇ ಈ ಲೋಕಕ್ಕೆ ಬಂದು ತಗೊಂಡು ತಿಳ್ಕೊಂಡು ನಾವು ಪ್ರೀತಿಯಿಂದ, ಅಕ್ಕರೆಯಿಂದ, ಭಯಭಕ್ತಿಯಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿ ದೇವರ ನಾಮವನ್ನು ಮಹಿಮೆಪಡಿಸೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಕ್ರಿಸ್ಮಸ್ ಹಬ್ಬವನ್ನು ಅರ್ಥಗರ್ಭಿತವಾಗಿ ಮಾಡೋ ಪ್ರಿಯರೇ. ಸಾಧ್ಯವಾದಷ್ಟು ಜನಗಳಿಗೆ ಸಿಹಿ ತಿಂಡಿಗಳನ್ನು ಹಂಚೋದ್ರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸೋ ಪ್ರಿಯರೇ. ಈ ವರ್ಷದ ಕ್ರಿಸ್ಮಸ್ ನಮಗೆ ಕ್ರಿಸ್ಮಸ್ ಆಗಬೇಕೇ ಹೊರತು ಕ್ರಿಸ್ತನನ್ನ ಮಿಸ್ ಮಾಡ್ಕೋಬಾರ್ದು ಪ್ರಿಯರೇ. ಮಿಸ್ ಆಗೋದು ಬೇಡ, ಕ್ರಿಸ್ಮಸ್ ಆಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. Praise Lord, praise Lord, praise Lord. Amen.